ನಮಸ್ತೆ ವೀಕ್ಷಕರೇ, ಹೆಬ್ಬಣಿ ಪಂಚಾಯಿತಿಯ ಮಣಿಘಟ್ಟ ಎಂಬ ಗ್ರಾಮದಲ್ಲಿ ದಾರಿಗೆ ಸಮಸ್ಯೆಯಾಗಿದೆ. ಕೊನೆಗೆ ರಾಜಕಾಲುವೆ ಕೂಡ ಸಮಸ್ಯೆಯಾಗಿದೆ. ಮೊದಲು ರಾಜಕಾಲುವೆ ಇತ್ತು, ದಾರಿ ಇತ್ತು, ಮತ್ತು ಈ ಅರಣ್ಯ ಭೂಮಿ ಅಂತ ಒಂದು ಕಡೆ ಗುರುತಿಸಿದಾರಂತೆ. ಅರಣ್ಯ ಭೂಮಿ ಅಲ್ಲ, ಅದು ಗೋಮಾಳ ಭೂಮಿ. ಅದು ಅದಕ್ಕೆ ದನಕರುಗಳು ಆಕಳುಗಳು ಎಲ್ಲ ಹೋಗಿ ಮೇಯಿಸ್ಕೊಂಡು ಬರ್ತಾಯಿದ್ರು. ಅಲ್ಲೂ ಎಲ್ಲ ರೀತಿಯಾದಂಥ ನೀರು ಕುಡಿಯೋದಕ್ಕೆ ಗೋಕುಂಟೆ ಅಂತ ಕೂಡ ಇತ್ತು, ಎಲ್ಲ ಇತ್ತು ಅಂತ ಗ್ರಾಮಸ್ಥರು ಹೇಳ್ತಿದ್ದಾರೆ. ಗ್ರಾಮಸ್ಥರ ಆಕ್ರಂದನ ಆರೋಪ ಏನು ಅಂದರೆ, ಅವ್ರಿಗೆ ಮೊದಲು ಹೇಗೆ ದಾರಿ ಇತ್ತೋ ಆ ದಾರಿ ನಮಗೆ ಬೇಕು, ಜೊತೆಗೆ ರಾಜಕಾಲುವೆ ಹೇಗಿತ್ತೋ ಕಾಲುವೆ ಬೇಕು ಅಂತ ಒಂದು ವರ್ಷದಿಂದ ಅವರು ಪರದಾಡ್ತಿದ್ದಾರೆ. ಜೊತೆಗೆ ಇವತ್ತು ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಆ ಪ್ರತಿಭಟನೆಯ ಒಂದು ವಿಡಿಯೋ ನೋಡಿ. ಅವ್ರಿಗೆ ಯಾಕೆ ಇಷ್ಟು ತೊಂದರೆ ಆಗ್ತಾಯಿದೆ ಅಂತ ಅಧಿಕಾರಿಗಳು ಕೂಡ ಬಂದು ಈ ಕಡೆ ತಲೆ ಹಾಕಿಲ್ಲ. ಒಂದು ವರ್ಷ ಆಯ್ತಂತೆ. ತಾಲೂಕು ಆಫೀಸ್ಗೂ ಅವರು ಅರ್ಜಿ ಕೊಟ್ಟಿದ್ದಾರೆ, RI ಕಟ್ಟಿದ್ದಾರೆ, ಮತ್ತು ನಮ್ಮ ಕಾರ್ಯದರ್ಶಿ ಸೆಕ್ರೆಟ್ರಿ ಕೂಡ ಕೊಟ್ಟಿದ್ದಾರೆ. ಅವರು ನಿರ್ಲಕ್ಷ್ಯ ವಹಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಷ್ಟೆಲ್ಲ ನಿರ್ಲಕ್ಷ್ಯ ವಹಿಸೋದಕ್ಕೆ ಕಾರಣ ಏನು ಅಂತ ನಮಗೂ ಗೊತ್ತಿಲ್ಲ. ಅವ್ರನ್ನ ಕೇಳಿದ್ದಕ್ಕೆ, ಸರ್ ನಾವು ಇಲ್ಲಿ ವಾಡಿಕೆ ದಾರಿ ಇದೆ ಸರ್, ನಕಾಶೆಯಲ್ಲಿ ದಾರಿ ಇದೆ ಸರ್, ಇದು ರಾಜಕಾಲುವೆ ಅಂತ ಕೂಡ ಇದೆ ಸರ್, ಯಾಕೆ ಸರ್ ಇಷ್ಟು ತೊಂದರೆ ಮಾಡ್ತಿದ್ದಾರೆ, ನಾವು ದನಕರುಗಳನ್ನು ಎಲ್ಲಿ ಮೇಯಿಸೋದು, ನಾವೆಲ್ಲಿ ಕರ್ಕೊಂಡು ಹೋಗೋದು ಅಂತ ಕೇಳ್ತಿದ್ದಾರೆ. ಇಲ್ಲಿ ಒಬ್ಬರು ಮಂಜುನಾಥ್ ಅನ್ನೋರು ಡಾಬಾ ಒಂದು ಕಟ್ಟಿದ್ದಾರೆ. ಅದಕ್ಕೆ ಅಡ್ಡವಾಗಿ ಇದು ನಮ್ಮದು, ಇದು ಸರ್ವೆ ನಂಬರು, ನಮ್ಮ ಜಮೀನು ಅಂತ ಅವರು ಅದನ್ನು ಎಲ್ಲ ಬೇಲಿ ಹಾಕಿದ್ದಾರೆ, ಅಂದರೆ ಕಾಂಪೌಂಡ್ ಹಾಕಿದ್ದಾರೆ, ಕಾಂಪೌಂಡ್ ಹಾಕ್ತಾ ಇದ್ದಾರೆ. ಇದಕ್ಕೆ ಸರಿಯಾದಂಥ ಸೂಕ್ತವಾದಂಥ ಪರಿಹಾರ ಕಾನೂನಿನ ಕ್ರಮ ತಗೊಳ್ಳೋದಕ್ಕೆ ಅವರು ಹೋರಾಟ ನಡೆಸ್ತಿದ್ದಾರೆ. ಈಗ ತಕ್ಷಣ ಸ್ಥಳಕ್ಕೆ ಇದಕ್ಕೆ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳು ಬಂದು ಅದನ್ನು ಒಂದು ಸಮಸ್ಯೆಯನ್ನು ಬಗೆಹರಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅವರು ತಾಲೂಕು ಆಡಳಿತ ಕಚೇರಿಯಾದಂಥ ನಮ್ಮ ತಾಲೂಕು ಆಫೀಸ್ ಹತ್ರ ಬಂದು ಧರಣಿ ಮಾಡ್ತೀವಿ ಅಂತ ಅವರು ತುಂಬ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಿಟ್ಟಿಲ್ಲ.
ಅವ್ರೇನ್ ಹೇಳ್ತಾ ಇದಾರಂದ್ರೆ, ಅವರು ದೌರ್ಜನ್ಯ ಮಾಡಿ ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ, ಬಂದು ಕೇಳುವಾಗ ಇಲ್ಲಿ ಏನ್ ಮಾಡ್ತಾ ಇದಾರೆ, ಇದು ನಮಗ್ ಬರತ್ತೆ, ಇದು ನಮಗ್ ಬರತ್ತೆ, ನೀವ್ ಯಾರು ಬರೋ ಅವಶ್ಯಕತೆ ಇಲ್ಲ.
ರಾತ್ರಿ ಹಾಂ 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 ಬಿಡ್ತೀವಿ ಬಿಡ್ತೀವಿ ಅಂತ ಹೇಳಿ ಬಿಟ್ಟಿಲ್ಲ. ಹಾಂ, ನಮ್ಗೆ ಬರುತ್ತೆ. ಹಾಂ, ನೀರು ಹೋಗ್ಬೇಕು ತಾನೇ, ಇದು ನೀರು ಹೋಗ್ಬೇಕು ತಾನೇ.
ಇಲ್ಲಿ ಒಂದು ಕಾಲುವೆ ಇತ್ತು, ನೀರು ಹೋಗೋವರೆಗೆ ಕಾಲುವೆ ಇತ್ತು, ಇದು ಒಂದು ಕಾಲುವೆ ಇತ್ತು ಇಲ್ಲಿ ಹೋಗಕ್ಕೆ, ಇದೆಲ್ಲ ಕಾಲುವೆ ಇದ್ದಿದ್ದು ಈ ಕಡೆ.
ಮುಂದಪ್ಪ.
ಬಟ್ ಅವ್ರು ದೌರ್ಜನ್ಯವಾಗಿ ಇದನ್ನ ಕಟ್ಟಡ ಕಟ್ಬಿಟ್ಟು ಇಲ್ಲಿ ಇದು ಅವಕ್ಕೆ ಎಲ್ರು ಜನ ಬಂದು ಕೇಳುವಾಗ ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ, ಇದು ನಮಗ್ ಬರುತ್ತೆ, ಸರ್ಕಾರದಲ್ಲ, ಯಾರು ಬಂದ್ರೆ ನೋಡೋಣ. ಎಷ್ಟೇ ಸರಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು, ಸರ್ಕಾರ ಹತ್ರ ಹೋಗಿದ್ರು ಯಾರು ಇಷ್ಟುವರೆಗೂ ನ್ಯಾಯ ಮಾಡಿಲ್ಲ. ಇಷ್ಟುವರೆಗೂ ಒಂದು 5ರಿಂದ 7 ವರ್ಷ ಆಗ್ತಾ ಇದೆ, ಇದು ಹಿಂಗೆ ನಡೀತಾ ಇದೆ ಹೊರತು ಇಷ್ಟುವರೆಗೂ ಯಾರು ಬಂದೋದು ಇಲ್ಲ, ಯಾರು ಮಾಡೋದು ಇಲ್ಲ. ಇಲ್ಲಿ ತಹಸೀಲ್ದಾರ್ ಹತ್ರ ಹೋಗಿದ್ದೀವಿ, ಅರ್ಜಿನೂ ಕೊಟ್ಟಿದ್ದೀವಿ ತಹಸೀಲ್ದಾರ್
ತಹಸೀಲ್ದಾರ್ಗೆ ಹೇಳಿದ್ರ ನೀವು?
ಕೊಟ್ಟಿದ್ದೀರಾ?
ಹತ್ರ.
ಹಾಂ.
ಆದ್ರೇನು ಯಾರು ಇಲ್ಲಿಗೆ ಬಂದಿಲ್ಲ, ನೋಡಿಲ್ಲ.
ರೆಸ್ಪಾನ್ಸೇ ಮಾಡಿಲ್ಲ ಇಷ್ಟವರೆಗೂ. ಅವ್ರು ದೌರ್ಜನ್ಯ ಮಾಡಿಬಿಟ್ಟು ಅವರು ಒಳಗಡೆ ಒಳಗಡೆ ಏನೇನು ಮಾಡಿಬಿಟ್ಕೊಂಡ್ರೆ ಗೊತ್ತಿಲ್ಲ. ಒಂದು ದಿವಸನೂ ಒಂದು ಇಲ್ಲಿ ಇವಾಗ ಏನು ನೋಡ್ತೀವಿ, ನಂಗ್ಲಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟು ಇದೆ.
వచ్చినారు, మళ్ళీ చేస్తా.
ಇದು ಕಟ್ಟುವಾಗ ಇಲ್ಲಿ ಕಾಲುವೆ ಇತ್ತು, ನೀರು ಬರ್ತಾ ಇಲ್ಲ.
సరే.
ಇವಾಗ ಅವ್ರ ಕೃಷಿ ಹೊಂಡ ಎಲ್ಲ ಮಾಡ್ಕೊತಾ ಇದ್ದಾರೆ. ಒಂದ್ಸಲಿ ಮಳೆ ಬಂದ್ಬಿಟ್ರೆ ಇಲ್ಲಿ ಎಲ್ಲ ನೀರು ಒಳಗಡೆ ಹೋಗ್ಬಿಡತ್ತೆ. ಇಲ್ಲಿ ನೀರು ಬಂದ್ರೆ ಎಲ್ಲ ಹೋಗಕ್ಕೆ ದಾರಿನೇ ಇಲ್ಲ ಇಲ್ಲಿ. ಅವಾಗ ಕೇಳುವಾಗ ಏನಂತಾರಂದ್ರೆ ಆ పంట ಎಲ್ಲ ನಷ್ಟ ಹೋಗ್ತಾ ಇದೆ.
ನಷ್ಟ ಆಗ್ಬೋದು ಈ ಥರ.
ಕೇಳಿದ್ರೆ ನಮ್ಗೇನು ನಿಮ್ಗೆ ಅವಶ್ಯಕತೆ, ನನ್ಗೇನ್ ಬೇಕಾಗಿಲ್ಲ, ನೀವು ಯಾರಿಗೆ ಬೇಕಾದ್ರೆ ಹೇಳ್ಕೊಳ್ಳಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಹೊರತು ಇನ್ನೇನು ಮಾಡೋದಿಲ್ಲ. ಅದಕ್ಕೆ ಇವಾಗ ನಿಮ್ಮ ಮುಖಾಂತರ ನಮಗೆ ಪರಿಷ್ಕಾರ ಮಾಡ್ಕೊಡ್ಬೇಕಂತ ನಿಮ್ಮನ್ನು ಕೇಳ್ತಾ ಇರೋದು ಇವಾಗ. ಇನ್ನೊಂದೇನಂದ್ರೆ ಇಲ್ಲಿ ವಿ ಮಂಜುನಾಥ್ ಅಂತ ಅವ್ರ ಹೆಸರು, ಅವರಪ್ಪ ಹೆಸರು ವೆಂಕಟರಮಣ ಅಂತ.
వెంకటరామయ్య.
ಅವರು ಇಲ್ಲಿ ರಾಜಕಾಲುವೆ ಇದೆ, ಆ ರಾಜಕಾಲುವೆದನ್ನು ಆಕ್ರಮಿಸಿ ಈ ಡಾಬಾ ಅನ್ನ ಅವರು ಕಟ್ಟಿದ್ದಾರೆ ಇಲ್ಲಿ. ಇದು ಮೈನ್ ಪರ್ಪಸ್ ಇದೆ ಇಲ್ಲಿ. ಇವಾಗ ಆ ರಾಜಕಾಲುವೆದ ಮೇಲೆ ಕಟ್ಟಿದ್ದಾರೆ. ಇದನ್ನ ಪರಿಷ್ಕಾರ ಮಾಡ್ಬೇಕು, ನಮ್ಗೆ ನೀರು ಹೊರಗೆ ಹೋಗಕ್ಕೆ ಪರಿಷ್ಕಾರ ಮಾಡ್ಬೇಕು.
ನೀವು ಎಲ್ಲೆಲ್ಲಿ ಅರ್ಜಿ ಕೊಟ್ಟಿದ್ದೀರಿ, ಯಾರ್ಯಾರಿಗೆ?
ಆ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ, ಮತ್ತೆ ತಹಸೀಲ್ದಾರ್ ಆಫೀಸಲ್ಲೂ ಕೊಟ್ಟಿದ್ದೀವಿ, RIಗೂ ಕೊಟ್ಟಿದ್ದೀವಿ.
ఆర్ఐ.
ಇಷ್ಟವರೆಗೂ ಯಾರು ರೆಸ್ಪಾನ್ಸ್ ಮಾಡಿಲ್ಲ ಇಷ್ಟವರೆಗೂ.
ನಿಮ್ಮ ಸೆಕ್ರೆಟ್ರಿ ಯಾರು?
ಅಣ್ಣ, ಸೆಕ್ರೆಟರಿ ಶ್ರೀನಿಧಿ ಅಂತ.
ಸೆಕ್ರೆಟ್ರಿ ಯಾರು ನಿಮಗೆ? ಶ್ರೀನಿಧಿ.
ಹಾ,
ಇದುವರೆಗೆ ಅವ್ರು ಏನು ಬಂದಿಲ್ಲ, ಏನು ನೋಡೇ ಇಲ್ಲ, ಏನು ಪರಿಶೀಲನೆ ಮಾಡೇ ಇಲ್ಲ.
ಇಲ್ಲ, ನೋ ಮಾಡೇ ಇಲ್ಲ, ಪರಿಶೀಲನೆ ಇಲ್ಲ, ಪರಿಶೀಲನೆ ಮಾಡೇ ಇಲ್ಲ ಇಷ್ಟವರೆಗೂ.
ಮತ್ತೆ ಇವ್ರೇನು ಕಾಂಪೌಂಡ್ ಆಗ್ಬೇಕು ಅಂತ ಇದ್ರು, ಅದಕ್ಕೆ?
ಕಾಂಪೌಂಡ್ ಹಾಕಂದ್ರೆ ಅವ್ರು ಹೇಳ್ತಾನೆ ಇದ್ದಾರೆ, ಇದು ಕಾಲುವೆ, ನೀರು ಹೋಗಕ್ಕೆ ಕಾಲುವೆ, ಅದು ಇದು ನೀರು ಎಲ್ಲ ಮುಚ್ಚಾಗಿಟ್ಟಿದ್ದಾರೆ.
ನೀರು ಹೋಗಕ್ಕೆ ಕಾಲುವೆ ಇಲ್ಲ, ಮಣ್ಣು ಹಾಕವ್ರೆ.
ಹೇಳ್ತಾನೆ ಇದ್ದಾರೆ ನೋಡಿ, ಹಿಂಗೆ ಇದೆ ಎಲ್ಲ ನೋಡಿ, ಕಟ್ಟೆಗಳು ಹಿಂಗೆ ಇದೆ.
ಸರಿ, ಈಗ.
జి వేణుగోపాల్ అని మా అప్పన పేరు పెద్ద గంగప్ప. మాది మణిగట్టుమిట్ట గ్రామము, యప్ని పంచాయతీ, Mulbagal Taluq. ఇది మేము ఈ దావింటి 50 ఏళ్ళ ఇంకా పయ్యి వస్తూ ఉంటుంది. 50 ఏళ్ళ ఇంకా పయ్యి వస్తూ ఉంటే ఇప్పుడు దౌర్జన్యంగా ఈ మంజునాథ్ వచ్చి మాకు జమీన్ చేరుతుంది అని ఈ రాజకాలం కూడిచేసి డాబా కట్టేసి మాకందరికీ తొందరిస్తూ ఉన్నాడు. మేము వచ్చి అడిగితే మేము ఎస్సీకి చేరుతాము, మేము మిమ్మల్ని ఎత్తుపోయి మూపిస్తాము వేరే వాళ్ళకంతా చెప్పినాడు. వచ్చి అడిగితే కూడా ఏం చేసినా ಇಲ್ಲ. ఇప్పుడు మళ్ళీ కాంపౌండర్ నాటేకే అన్నాడు. ఈ కాంపౌండర్ నాటే కోసాలు అంతా దించిన్నాడు. మేము వచ్చి అడిగితే ఏం చెప్పినా మా మాట వినలేదు. నేను ఇంకా ఏమన్నా అయితే చేసుకోండా, డాక్యుమెంట్లు అన్నీ తీసుకొచ్చుకున్నాము, ఆర్ఐ సాహెబులకి ఇచ్చినాము, సెక్రటరీ సాహెబులకి ఇచ్చినాము, తహసీల్దార్ సాహెబులకి ఇచ్చినాము. ఎవరు పట్టించుకుంటాను. సంవత్సరం అయితే మేము అర్జీ ఇచ్చి వాళ్ళు మాకు రెస్పాన్స్ ఇచ్చిన దానికి మేము విలేకరులు వీళ్ళని పేపర్ వాళ్ళు మిమ్మల్ని నమ్మిండాము. మీరు న్యాయం చేయకుంటే మేము ఏడే సస్తాము. ఆడవాళ్ళు చానగురు ఉన్నారు, మాకు 20 ఇండ్లోళ్ళు వాళ్ళ పేర్లు చెప్తాము. చాలా తొందరలో పక్కలో 1.5 ఎకరా గవర్నమెంట్ ఫారెస్ట్ ఉంది, దాంట్లో గొడ్లు కన్నా గోకుంటుంది, గొడ్లు గొడ్లు అన్ని పోయి నీళ్లు తాగుతా ఉండే. ఈ పొద్దు ఆ వంకనంతా పూడి చేసి డాబా కట్టుకొని నడుపుతా ఉన్నాడు. ఆడోళ్ళకి కన్నా చాలా ఇబ్బంది అయింది. ఈ వల్ల ఒంటిగా పారాడుతానే అవుతా ఉండలేదు. మీరు మాకు సహకరించల్లా.
స్టేషన్ కానీ సెక్రటరీ కానీ తహసీల్దార్ వాళ్ళు కానీ మాకు న్యాయం చేయకుంటే మేమంతా వచ్చి తాలూకా ఆఫీస్ ముందర ధర్నా కూర్చుంటాము.
దావా ఇప్పుడు దావిల్లే దున్నేకి పోయేదానికి ప్రాబ్లమే, అట్లా ఒడ్లకు పోయేకి నీళ్ళకి పోయేకి ప్రాబ్లమే, దావిడిస్తాను దున్నేకి పోయేదానికి కూడా చాలా ప్రాబ్లం అవుతుంది సార్. మేము ఒంటి సంఖ్య పోయేకి కూడా అవుతుంది సార్. తాగేస్తారు కూర్చొని అందరూ దిగులకి మేము పక్కకు వచ్చేస్తాము, సేద్యాలు ఇడిచేస్తున్నాము. ఈ డాబా కట్టినారు ఇంకా సార్ చానగురు వచ్చి ఉడ్లు ఉడ్లు కూర్చుంటున్నారు తాగేదానికి.